ನನ್ ಮಗ ನಿನ್ನ ಸಿಟಿಯಿಂದ ಮಾಡ್ಕೊಂಬಂದಾನ. ಒಂದ್ ಅಡ್ಗೆ ಮಾಡಕ್ ಬರಲ್ಲ, ಒಂದ್ ಕಸ ಬಳ್ಯಾಕ್ ಬರಲ್ಲ, ಒಂದ್ ಬಟ್ಟೆ ಒಗ್ಯಾಕ್ ಬರಲ್ಲ. ಸುಮ್ನೆ ಬರೇ ಮಕ್ಕಂತಾಳ. ಎದ್ ಕಸ ಬಳಿಯೋಗ.
ಏ ಸರ್ಸಿ, ಸ್ವಲ್ಪ ನೀರು ತುಂಬ ಕುಡಿಯಾಕ.
ಹಾ ರೀ, ಆತ್ರಿ,
ಅವನು ಬಲೆ ಕಡೆ ಬಂದಾನಿಕ್ಕಿನ ಆಯ್ದ ಉಂಟು ಅದು ಇದು ಚಂದ ಅಡಿಗೆ ಮಾಡಕ್ ಬರಲ್ಲ. ಅವ್ನು ಹೆಂಗೆ ಮಕ್ಕೊಂದ ನೋಡಿ, ಕತ್ತಿ ಮಕ್ಕೊಂದಂಗ. ಬರ್ಲಿ ತಡಿ, ಆ ಮಗ ಹೇಳ್ತೀನಿ ಅವನವನ. ಮತ್ತೆ ನೋಡ್ತೀಯ ನಾನು ಕಿಸಬಾಯಿ.
ತಗೋರಿ ನೀರು.
A few moments later.
ಕೆಮ್ಮಿ ಕೆಮ್ಮಿ ಸತ್ತಿಗೆ ತೊಳ್ದಿರಿ, ಹಾಸ್ಪಿಟ್ಲ್ ಹೋಗಿ ತೋರ್ಸ್ಕೊಂಬರ್ರಿ ಹೋಗ್ರಿ.
ಅವನವನಕ್ಕಿ ಎಬಸಕ್ಕಿ ಏನ್ ಮುಕ್ಕೊಂದ ಚಲ್ತಕ ನೀರ ರೋಗಕ್ಕಿಗೆ.
ನೀ ಎಬ್ಸಿದ್ರ ಎಬ್ಸಿದ್ರಕ್ಕಿ ಎದ್ದಾವಲ್ಲರಿ.
ಅವನು ಬಲೆ ಮಾಡ್ಕೊಂಡ್ ಬಂದ ಅವನು.
ಏನ್ ನಿಮ್ದು ಕಿರಿಕಿರಿ? ಇನ್ನು ಟೈಮ್ ಹನ್ನೆರಡು ಗಂಟೆ ಆಗಿದೆ ಅಷ್ಟೇ. ನಾನು ಇನ್ನೂ ಒಂದ್ ತಾಸು ಮಲ್ಕೋಬೇಕು, ಡಿಸ್ಟರ್ಬ್ ಮಾಡಬೇಡಿ. ಸೈಲೆಂಟಾಗಿ ನಿಮ್ ನಿಮ್ ಕೆಲಸ ನೋಡ್ಕೊಳ್ಳಿ.
ನಮ್ಮ ಮಗ ಎಂತೆಂತವ್ರನ್ನ ಕಟ್ಕೊಂಬಂದು
ಹ್ಞೂ ಅವನು ಬಲೆ ಗಂಟೆ ಬರ್ಲಿ. ನಮ್ಮ ಮನೆ ಒಂದು ದೊಡ್ಡ ಇದೆ ನೋಡಿ ಇದೆ. ಹ್ಞೂ ಮತ್ತೆ
ನನಗ ಕಣ್ ಕಾಣಲ್ಲ. ನನ್ನ ಮಗ ಎಂತಕಿನ್ ಕಟ್ಕೊಂಬಂದ ಏನ್
ಇನ್ನು ಇನ್ನು ಮಕ್ಕಳಿದೇನ?
ಬಂಗಾರ ಚಿನ್ನ ಬಂಗಾರ ಅಂತ
ಆರಾಮಿಲ್ಲ ಏನ? ಹಾ, ಆರಾಮಿಲ್ಲ ನಿನ್ನ ನಿನ್ನ ಹಾ ಹಂಚಿನ ಮಕ್ಕ ಮಕ್ಕ ಇನ್ನ ಮಕ್ಕ ಟೈಮ್ ಆಗಿಲ್ಲಲ್ಲ ಇನ್ನ? ಹ್ಮ್
ಇನ್ನೊಂದ್ ತಾಸು ಮಲ್ಕೊಂತೀನಿ.
ಇನ್ನೂ ಒಂದು ತಾಸು ಮುಕ್ಕಂತೀಯ? ಏ ಮಕ್ಕ ಮಕ್ಕ ಆರಾಮ.
ಬಾಳೆ
ಏನ್ ಬಂಗಾರ, ಬಿಸ್ಕೋಟ್ ಇಲ್ಲನ? ಬಿಸ್ಕೋಟ್ ಕಡಿಮೆ ಐತೆ ಏನ್? ಹೊಟ್ಟೆ ಹಸಿವು ಆಗೈತೆ. ಯಾರ ಏನಂದ್ರೆ ನಿನ್ಗೆ? ಯಾರ ಏನಂದಿಲ್ಲಲ್ಲ ಅಂದ್ರೆ ಹೇಳೋರ್ನ ವಿಚಾರಿಸ್ಕಂತನ. ಹ್ಮ್
ಅವನವ್ನು ತಿನ್ನು ಬಂಗಾರಿ ಬ್ರೆಡ್ ತಿನ್ನು, ಬಾಳೆಹಣ್ಣು ತಿಂದು ಬಿಸ್ಕಿಟ್ ಕಮ್ಮದು. ಅವನವ್ನು ಪೋತ್ನಾಗ ಹಂದಿ ಓಡಾಡ್ತಲ್ಲ ಹಂಗೆ ಅವನು ಡೊಮ್ಮಿ.
ಈಗ ನಿನಗೆ ಏನಾಯ್ತು ಈಗ?
ಏನಾಯ್ತು?
ರೀ, ಅವ್ನು ನನಗೆ ಭಾಳ ಹರ್ಟ್ ಮಾಡಕತ್ತಾನ. I hate you. ಛೇ.
ಅಪ್ಪ ಹಂಗೆಲ್ಲ ಅನ್ಬೇಡ. My heart, my love, my John.
ಅವನ ಇರುದು ಒಂದು ಮುದುಕೈತಿ ಮನ್ಯಾಗ, ಆಕಿ ಒಂದು ಗುಳಿಗೆ ತರಬೇಕು, ಕಣ್ ಕಾಣಲ್ಲ, ಚಸ್ಮಾ ಅಂತ ಕೊಡ್ಸಕ್ಕಾಗಲ್ಲ ನಿಮ್ಮ ಅವನ.
ಮತ್ತೆ ನಿನಗೇನಾಯ್ತು? ನೀನು ಒಂದ್ ತರಕ್ ಬರಲ್ಲನ?
ನೀ ಅದು ಕೊಟ್ಟಿದಿ
ನನ್ನ ಬೇಬಿ ನೋಡ್ಕೊಂಡ್ ಕುತ್ಕೊಂಡಿ ನಾನು.
ಹೆಂಡಿ ಕಸ ಬಳ್ಯಾಕ ಬರಲ್ಲ ಅವನು ಅವನಿಕಿಗೆ.
ಎಂಡಿ ಕಸ ಬಳಕ್ ಮಾಡ್ಕೊಂಬಂದಿನ ನಾನು.
ಅವನ
ಓದ್ಯಾಳ ಡಾಕ್ಟ್ರು.
ಎಲ್ಲಿ ಡಾಕ್ಟ್ರೆ ಅವನು ಎಲ್ರು ಸುಡೋಕಿಗೆ.
ಎಂತ ಬದಮಾಸಿ ಡಾಕ್ಟ್ರ.
ನೀ ಸುಮ್ ಕೂತೀವಿ ನೀನು ಅಡಿಗೆ ಮಾಡಿ ಊಟ ಹಾಕಿದಂಗಿಲ್ಲ ನೋಡು, ಅದಕ್ಕೆ ಹಸುವಾಗೈತೆ ಮಲ್ಕಣ.
ಹಂದೆ ನಡಿ ಹಂದೆ ಹೇಳೋ ನೋಡಿಕೆ.
ಹೊರಗ ತಿನ್ನಕ್ಕೆ ಹೇಳು, ತಿಂತಾಳ.
ಹೊರಗೆ ತಿನ್ನಂಗಿದ್ರೆ ನಾನು ಯಾಕೆ ಮಾಡ್ಕೊಂಬರ್ತಿದ್ನಿ ಇಲ್ಲಿ?
ಆಕಿ ಮನ್ಯಾಗ ತಿನ್ನಲ್ಲತ್ತ, ಆಕಿ ಬರ್ಗರ್ ಪಿಜ್ಜಾ ಬೇಕತ್ತ, ತಂದಿಡು ಅಲ್ಲಿ.
ಹ್ಞೂ ಮತ್ತೆ ನೀ ತಂದಿಡ್ಬೇಕು, ತರ್ಬೇಕು ನೀನು. ನಾನು ಹೊರಗೆ ಹೋಗಿರ್ತೀನಿಲ್ಲ ದುಡಿಯಾಕ.
ರೊಕ್ಕ ಯಾರು ತಕದವ
ನೋಡಿ, ನಂಗೆ ಇಷ್ಟೊಂದು ಇರಿಟೇಟ್ ಮಾಡ್ತಾರೆ, ನಾನು ಈ ಮನೇಲಿ ಇರಲ್ಲ. ನನ್ಗೆ ಅರ್ಜೆಂಟಾಗಿ ಲಾರ್ಜ್ ಮಾಡಿ.
ಇಲ್ಲ, ಸಮಾಧಾನ ಮಾಡಿ, ಸಮಾಧಾನ ಮಾಡ್ಕೆ.
ಏನ
ಲಾರ್ಜ್ ಲಾರ್ಜ್
ಲಾರ್ಜ ಯಾವ ಲಾರ್ಜ್ ತಂದಿಟ್ಟಿ?
ಮತ್ತೆ ನೀವು ಹಿಂಗ ಮಾಡಿದ್ರೆ ನಾವು ಹಂಗ ಮಾಡ್ಬಿಡ್ತೀವಿ ಮತ್ತೆ.
ಹೋ ನಾನು ಹೊಯ್ಕೋತ ಮನೆ ಬಿಟ್ಟು.
ಈ ನಾಳೆ ಮುಂದೆ ಸಾಯಂಗಿದ್ದಿ ಹಂಗ ಕೆಮ್ಮಾಗೈತಿ ಹೂ ಅಂತಿದ್ದಿ, ಮತ್ತೆ ನಮ್ಗ ಹೋಗಂತ ಹೇಳ್ತಾನೆ ನೀನು.
ನಾವು ಅಡೇ ತಂದೆ ತಾಯಿ ಮ್ಯಾಗ ಕರುಣೆ ಇರ್ಬೇಕು ಅಲ್ಲೇ ನಿಮ್ಮ ಅವನ.
ನೀನ್ ಯಾವ ತಂದಿ ನೀನು? ಯಾವ ಸೀಮೆ ತಂದಿ ನೀನು? ಹಾ, ನೀನ್ ಯಾವ ಸೀಮೆ ಅವು? ಸ್ವಲ್ಪ ಐತನ ಬಂದು ಸೊಸೆ, ಒಬ್ಬ ಸೊಸೆ ಹೇಳಿದಾಳ, ಒಬ್ಬ ಸೊಸೆ ಹೇಳಿದಾಳ, ಹೆಂಗ್ ನೋಡ್ಕೋಬೇಕು ಹೆಂಗಿಲ್ಲ, ಇರ್ಲಿ ಪಾಪ ಏನೋ ಓದ್ದಾಗಿ ಕೆಲಸ ಮಾಡಕ್ ಆಗಲ್ಲ ಅಂತ ಹೇಳಕ್ಕಾಗಲ್ಲ ನಿಮ್ಗೆ. ಮಾ
ಜಸ್ಟ್ ಜಸ್ಟ್ ಇನ್ನು ಹನ್ನೆರಡುವರೆ ಆಗಿದೆ ಅಷ್ಟೇ. ಎದ್ದು ಎದ್ದಳ ಎದ್ದಳ ಅನ್ನಕತ್ತಾರ.
ಹ್ಞೂ ಜಸ್ಟ್ ಜಸ್ಟ್ ಹನ್ನೆರಡುವರೆ ಆಗೈತಿ ಇನ್ನ ಈಗ.
ಎಲ್ಲಿದ್ದೆಷ್ಟು ನಿಮ್ಮ ಅವನ ಸುಮ್ಮಕ್ಕ ಬಲೆ ಗಂಟು
ಹಾ
ಏ, ಅವ್ರಿಗೆ ಏಜ್ ಆಗಕತ್ತೈತಲ್ಲ, ಅವ್ರಿಗೆ ನಿದ್ದೆ ನಾಲ್ಕು ಗಂಟೆ ಐದು ಗಂಟೆಗೆ ಎದ್ದು
ಬಿದ್ದಿ.
ಹಾ ಅವ್ರು ಎದ್ದು ಕೂತ್ ಬಿಡ್ತಾರೆ.
ಕೂತ್ಬಿಡ್ತಾರೆ.
ನಮ್ಗೆ ಹನ್ನೆರಡು ಗಂಟೆ ಆದ್ರೆ ನಮ್ಗೆ ಇನ್ನ ನಿದ್ದೆ ಇನ್ನು ಅವಾಗ ತಗೊಳಕತ್ತಿರ್ತೈತಿ, ನಮ್ಗೆ ನಿದ್ದೆ ಅವಾಗ ಬರ್ತಿರ್ತೈತಿ ಅಂತ ಪಾಪ.
ನಮಗೆ ಇನ್ನ ಎಚ್ಚರಾಗಿರ್ತೀವ ಇನ್ನ. ನೋಡಿ, ನಾನ್ ನೈಟ್ ನಿದ್ದೆ ಇಲ್ದಲೆ ಪ್ರಾಡಕ್ಟ್ಸ್ ಬಗ್ಗೆ ರಿಸರ್ಚ್ ಮಾಡ್ತಾ ಇದ್ದೀನಿ, ಮೆಡಿಸಿನ್ ನ ಕಂಡುಹಿಡಿತಾ ಇದ್ದೀನಿ.
ಹೌದು, ಗೊತ್ತಾಗಲ್ಲ ಅವ್ರಿಗೆ, ವಯಸ್ಸಾಯ್ತಲ್ಲ ಗೊತ್ತಾಗಲ್ಲ ರಿಸರ್ಚ್ ಅಂದ್ರೆ ಏನು ಅದಂದ್ರೆ.
ಇಷ್ಟೊಳಗೆ ಹಾ ನಾನ್ ಇಷ್ಟೊಳಗೆ ಅಮೆರಿಕ ಹೋಗಿ ಸೆಟ್ಲ್ ಆಗ್ಬೇಕು ಅನ್ಕೊಂಡಿದ್ದೀನಿ.
ಹ್ಮ್
ಅಮೇರಿಕಾ ಬೆಂಗಳೂರ ನೋಡ್ ಪೋಟ್ನಾಳ ಎಗ್ರೆಸ್ ಮಾಡಕ ಚೊಲೆ ನೋಡಕ್ಕಿಗೆ.
ಹಂಗ್ ಕಾಣ್ತಾರ ನಿನ್ಗೆ ಅವ್ರು.
ಮತ್ ನೋಡಿ ನೋಡ್ ಹೆಂಗದ ನೋಡು, ಬಲ್ಲಿ ನವಾಪಾರ ಹೆಂಗದ ಅಂತೀನಿ.
ಅದ್ರೇನು ನಿನ್ಗೆ ಯಾಕೆ ಬೇಕು?
ನಿನಗೆ ಯಾಕೆ
ನಾನು ಮಾಡ್ಕೊಂಡ್ ಬಂದಿರೋದು ನಮ್ಮ ವೈಫ್.
ನೋಡಿ, ಪುಣ್ಯ ಮಾಡಿರ್ಬೇಕು, ಪುಣ್ಯ ಮಾಡಿರ್ಬೇಕು ಈ ಮನೆ ಸೊಸೆ ಆಗೋದಕ್ಕೆ.
ಹಾ, ಪುಣ್ಯ ಮಾಡಿರ್ಬೇಕು ನೀವು.
ನಾನ್ ಸೆನ್ಸ್ ತರ ಮಾತಾಡ್ತಿರಲ್ಲ, ನಿದ್ದೆ ಮಾಡ್ಬೇಕು, ಡಿಸ್ಟರ್ಬ್ ಮಾಡ್ಬೇಡಿ ಆಯ್ತಾ?
ಪುಣ್ಯ ಆತವ ನೋನ್ ಎಲ್ರು ಪುಣ್ಯ ನೀನ್ ಅವನಿ ನಾವು ದೊಡ್ಡ ಇದ್ದೀನಿ ನಮ್ಮ ಮನ್ಯಾಗ ಕೆನಿ.
ಜಾಸ್ತಿ ಮಾತಾಡ್ಬೇಡ, ಅಪ್ಪ ಅಂಬದು ನೋಡಲ್ಲ, ಹೊಡೆದ್ ಬಿಡ್ತೀನಿ.
ಏನ್ ಮಾಡ್ತೀಲಿ?
ನನ್ನ ಹೆಂಡ್ತಿಗೆ ನನ್ನ ಅಂದ್ರೆಗಿನ ನಿನ್ನ.
ಹೊಡಿತಿ? ಹಾ ಹೊಡಿತೀಯಪ್ಪ ಹೊಡಿತಿ.
ಹ್ಞೂ ಮತ್ತೆ
ಸುಮ್ಮನೆ ಅಲ್ಲೇ ಅವನು ಅವನು
ಮತ್ ಸುಮ್ ಕೂತ್ಕೋಬೇಕು ನೀನ್. ಕೆಮ್ಮಿದ್ರೆ ಮತ್ತೆ ಗೊಟ್ಟಕ್ಕೆ ಕಳ್ಸಿಬಿಡ್ತೀನಿ ನೋಡಿ ನಿನ್ನ.
ಗೊಟ್ಟಕನಸೆ ಇಟ್ಟು ಮುಂದೆ ಅವನು ಅವನು ಆ ಕಡೆ ಹೋಗೋದಿತ್ತಲ್ಲಿ ನೀ
ಮತ್ತೆ
ಬಿಡು ಬೇಬಿ, ಅವ್ರಿಗೆಲ್ಲ ಯಾಕೆ ಬೈತಾ, ಅವ್ರಿಗೇನು ಅರ್ಥ ಆಗಲ್ಲ. ನಾನು ಇವಾಗ ಐದು ನಿಮಿಷ ಮಲ್ಕೋತೀನಿ ಆಯ್ತಾ?
ಅಲ್ಲ ನೋಡು, ಮಲ್ಕೊ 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 ಬಂಗಾರ, ಇನ್ನು ಮಲ್ಕೊ, ಇನ್ನು ಟೈಮ್ ಆಗಿಲ್ಲ, ಮಲ್ಕೊ.
ಮಕ್ಕ ನಿಮ್ಮ ಅವನು.
ಏ ಏ ಏ ನನ್ನ ಹೆಂಡತಿ ಬಿಡ್ತಿದ್ದೀನಿ ನೀನು, ನನ್ನ ಹೆಂಡತಿ ಬಿಡ್ತೀನಿ ನೀನು.
ಏ ಏ ಏನು?
ಏನು ಏನು ಏನು
ನೋಡು ಬೇಬಿ, ಇವ್ರು ನನಗೆ ತುಂಬಾ ಇರಿಟೇಟ್ ಮಾಡ್ತಾ ಇದಾರೆ. ಒಂದ್ ಟ್ಯಾಬ್ಲೆಟ್ಸ್ ಬರುತ್ತೆ, ಅದನ್ನ ಹಾಲಿಗೆ ಹಾಕಿ ಕೊಟ್ರೆ ಇವ್ರಿಬ್ರು ಗಾನ್. ನಾನು ನೀನು ಆರಾಮಾಗಿ ಇಷ್ಟ್ ದೊಡ್ಡ ಮನೇಲಿ ಆರಾಮ.
ಐತೆ ನೋಡಿ.
ಮುಚ್.
ಸಾಯಕ್ ನೋಡಿ ಅನ್ನತ್ತೀರ ನಮಗ ನಿಮ್ಮ ಅವನ್ ಹಡ್ಸಿ ಮಕ್ಕಳ್ರಿ.
ಹಾ, ಎಟ್ಟಾಗ ಮಾತಾಡೋ ನೋಡ್ ಮತ್ತೆ ಅಲ್ಲಿ ಓದಿಸ್ಬಿಡ್ತ ನೋಡಿ, ಮುದಿಯ ತಂಬ ನೋಡಲ್ಲ ನಾನು.
ನೀನೆಟ್ಟ ಮಾತಾಡೋಲೆ ಅವ್ನು ಮಾರಿ ನೋಡಲೆ,
ಮುದ್ರೆ ಮುದ್ಯಾರಿಗೆ ಒಳ್ಳೆ ಇರಲ್ಲ ಮಗನೇ.
ಅವ್ನು ನನಗೆ ಬಡಿತಾರತ್ತ. ಏ ಆ ಹುಡುಗ ಲಿಂಗಪ್ಪ ಅವನ್ನ ಕರ್ಕೊಂಬ ಗೌಡ್ರಿಗೆ.
ಜಾಸ್ತಿ ಮಾತಾಡ್ಬೇಡ, ಜಾಸ್ತಿ ಮಾತಾಡ್ಬೇಡ ನೀನು. ಯಾರನ್ನ ಕರ್ಕೊಂಬಂದ್ರೆ ಅದ್ರ ಮಕ್ಕಳಲ್ಲ ನಾವು. ಮಕ್ಕ ಬೇಬಿ, ಟೈಮ್ ಆಗೈತಿ ಮಕ್ಕು, ಇನ್ನೂ ಟೈಮ್ ಆಗಿಲ್ಲ ಮಕ್ಕ.
ಏ ನೀ ಅಲ್ಲಿ ಹೋಗಿ ಆಚೆ ಕಡೆ ಮನೆಗೆ ಹೋಗಿ ಕರ್ಕೊಂಬ.
ಅವ್ರಿಗೆ ಕರ್ತ್ನೇರಿ.
ಏನ್ ಬೇಕು ಬೇಬಿ ನಿನಗ?